Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ ಮಹಾಭಾರತದ ಮತ್ತೊಂದು ಕಥೆಯನ್ನು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರಿದೇ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪಾಂಡವರು ಮತ್ತು ದ್ರೌಪದಿಯೊಂದಿಗೆ ಅನೇಕ ನಿಷ್ಠಾವಂತ ಅನುಯಾಯಿಗಳು ಅರಣ್ಯಕ್ಕೆ ಹೋಗ್ತಾರೆ. ದಯವಿಟ್ಟು ಮನೆಗೆ ಹೋಗಿ ಅಂತ ಯುಧಿಷ್ಠಿರ ಹೇಳ್ತಾರೆ. ಅರಣ್ಯ ತುಂಬ ಅಪಾಯಕಾರಿ ಮತ್ತು ನಾನು ನಿಮ್ಮನ್ನು ಸುರಕ್ಷಿತವಾಗಿಡಲು ಸಾಧ್ಯವಿಲ್ಲ, ಹಸ್ತಿನಾಪುರಕ್ಕೆ ಹಿಂತಿರುಗಿ ಅಂತ ಸಾಕಷ್ಟು ಜನನ ಕಳಿಸ್ತಾರೆ. ಮತ್ತು ನಮ್ಮ ವನವಾಸ ವರ್ಷಗಳು ಪೂರ್ಣಗೊಂಡಾಗ ಸಹ ನಾವು ಹಿಂತಿರುಗುತ್ತೇವೆ ಅಂತ ಹೇಳ್ತಾರೆ. ಅರಣ್ಯದಲ್ಲಿ ಅವರು ಹೇಗೆ ತಮ್ಮನ್ನು ತಾವು ಪೋಷಿಸಿಕೊಳ್ತಾರೆ ಅಂತ ಯುಧಿಷ್ಠಿರ ಚಿಂತೆ ಮಾಡ್ತಾ ಇರ್ತಾನೆ. ಅವರ ಅನುಯಾಯಿಗಳಿಗೆ ಆಹಾರವನ್ನು ನೀಡಲು ಕೂಡ ಸಾಧ್ಯ ಆಗ್ತಾ ಇರಲ್ಲ. ನಂತರ ಕುಟುಂಬದ ಪುರೋಹಿತರು ಯುಧಿಷ್ಠಿರನನ್ನು ವಿಶ್ವದ ವರಗಳ ಮೂಲ ಸೂರ್ಯದೇವನನ್ನು ಪ್ರಾರ್ಥಿಸಲು ಒತ್ತಾಯ ಮಾಡ್ತಾರೆ. ಸೂರ್ಯನು ಕಾಣಿಸಿಕೊಂಡು ಯುಧಿಷ್ಠಿರನಿಗೆ ತಾಮ್ರದ ಬಟ್ಟಲನ್ನು ನೀಡ್ತಾನೆ. ದ್ರೌಪದಿ ಈ ಬಟ್ಟಲಿನಿಂದ ಅಡುಗೆ ಮಾಡಲಿ, ಅದು ಯಾವಾಗಲೂ ಅಕ್ಷಯ ಪಾತ್ರೆಯಾಗಿ ತುಂಬಿರುತ್ತೆ ಅಂತ ಸೂರ್ಯದೇವ ಹೇಳ್ತಾನೆ. ದ್ರೌಪದಿ ಏನೇ ಅಡುಗೆಯನ್ನು ಮಾಡಿದ್ರೂ ಅದು ಅಕ್ಷಯ ಪಾತ್ರೆಯಾಗಿ ಬದಲಾಗ್ತಾ ಇರುತ್ತೆ. ಹಾಗಾಗಿ ಅವರ ಆಹಾರದ ಚಿಂತೆ ನೀಗಿತ್ತು ಅಂತಲೇ ಹೇಳ್ಬೋದು. ತಮ್ಮ ವನವಾಸದ ಸಮಯದಲ್ಲಿ ಅರಣ್ಯ ಋಷಿಗಳು ಪಾಂಡವರಿಗೆ ತಮ್ಮ ಪೂರ್ವಜ ರಾಜ ಕುರುವಿನ ಕಥೆಯನ್ನು ಒಳಗೊಂಡಂತೆ ಅನೇಕ ಕಥೆಗಳನ್ನ ಹೇಳಿರ್ತಾರೆ. ರಾಜ ಕುರು ತನ್ನ ನೇಗಿಲನ್ನು ತೆಗೆದುಕೊಂಡು ಹೊಲಕ್ಕೆ ಹೋಗಿರ್ತಾನೆ. ಅವನಲ್ಲಿ ಬೀಜಗಳು ಖಾಲಿಯಾಗಿರ್ತವೆ. ಆದ್ದರಿಂದ ಅವನು ಬೀಜಕ್ಕಾಗಿ ತನ್ನ ಮಾಂಸವನ್ನು ಕತ್ತರಿಸಿ ರಕ್ತದಿಂದ ಹೊಲಕ್ಕೆ ನೀರನ್ನು ಹಾಕಿರ್ತಾನೆ. ರಾಜ ಕುರು ನಿನಗೆ ಏನು ಬೇಕು ಅಂತ ಇಂದ್ರ ಕೇಳಿದಾಗ, ನಾನು ನಿನಗೆ ಒಂದು ವರವನ್ನು ನೀಡುತ್ತೇನೆ ಅಂತ ಅಂದಾಗ, ನನಗೆ ಏನೂ ಅಗತ್ಯವಿಲ್ಲ ಅಂತ ಕುರು ಉತ್ತರಿಸ್ತಾನೆ. ಆದರೆ ದಯವಿಟ್ಟು ಈ ಭೂಮಿಯನ್ನು ಆಶೀರ್ವದಿಸಿ, ಇದರಿಂದ ಇಲ್ಲಿ ತ್ಯಾಗದ ಕ್ರಿಯೆಯಲ್ಲಿ ಅಥವಾ ಯುದ್ಧದ ಕ್ರಿಯೆಯಲ್ಲಿ ಸಾಯುವ ಯಾರಾದರೂ ಸರಿ ಸ್ವರ್ಗಕ್ಕೆ ಏರುತ್ತಾರೆ ಅಂತ ಕೇಳ್ಕೊಳ್ತಾನೆ. ಇಂದ್ರ ಇದಕ್ಕೆ ಒಪ್ಕೊಳ್ತಾನೆ. ಆದ್ದರಿಂದ ಆ ಕ್ಷೇತ್ರ ಕುರುಕ್ಷೇತ್ರ ಅಂತ ಬದಲಾಗತ್ತೆ. ಹಾಗೆಯೇ ಮತ್ತೊಂದು ಕತೆ ನಡೆಯುತ್ತೆ ಇಲ್ಲಿ. ಮಹಾಭಾರತದಲ್ಲಿ ಕಥೆಯ ಒಳಗಡೆ ಕಥೆಗಳು ಬರ್ತಾ ಇರುತ್ತೆ. ಅವರು ವನವಾಸದಲ್ಲಿದ್ದಾಗ ಏನೇನು ನಡೆಯುತ್ತೆ ಅನ್ನೋದು ಈ ಕಥೆಯ ಮೂಲ ಆಗಿದೆ. ನನಗಿಂತ ಹೆಚ್ಚು ಕಷ್ಟವನ್ನು ಅನುಭವಿಸಿದಂತಹ ರಾಜ ಯಾರಾದರೂ ಇದ್ದಾನೆ ಅಂತ ಯುಧಿಷ್ಠಿರ ಋಷಿಗಳನ್ನ ಕೇಳ್ತಾನೆ. ಆಗ ಋಷಿ ರಾಮನ ಕಥೆಯನ್ನು ಕೇಳು ಅಂತ ಹೇಳಿಬಿಟ್ಟು ಈ ಕಥೆಯನ್ನು ಶುರು ಮಾಡ್ತಾನೆ. ಋಷಿ ಮೈತ್ರೇಯ ಅವನಿಗೆ ಹೇಳಿಬಿಟ್ಟು ಕಥೆಯನ್ನು ಶುರು ಮಾಡ್ತಾನೆ. ರಾಮ ನಿರ್ದೋಷಿಯಾಗಿರ್ತಾನೆ, ಆದರೆ ಅವನ ತಂದೆ ರಾಜ ದಶರಥನು ಅಸೂಯೆಪಟ್ಟು ರಾಣಿಯ ಆಜ್ಞೆಯ ಮೇರೆಗೆ ಅವನನ್ನು ಗಡೀಪಾರು ಮಾಡ್ತಾನೆ. 14 ವರ್ಷಗಳ ಕಾಲ ರಾಮನು ತನ್ನ ಸಹೋದರ ಲಕ್ಷ್ಮಣ ಮತ್ತು ಅವನ ಪತ್ನಿ ಸೀತೆಯೊಂದಿಗೆ ಅರಣ್ಯ ಸನ್ಯಾಸಿಯಾಗಿ ವಾಸನ ಮಾಡ್ತಿರ್ತಾನೆ. ನಂತರ ರಾಕ್ಷಸರ ರಾಜ ರಾವಣನು ಸೀತೆಯನ್ನು ಅಪಹರಿಸ್ತಾನೆ ಮತ್ತು ರಾಮನು ಅವಳನ್ನು ರಕ್ಷಿಸಲು ಯುದ್ಧ ಮಾಡಬೇಕಾಗತ್ತೆ. ಅವನಿಗೆ ಯಾವುದೇ ಮಾನವ ಮಿತ್ರರು ಇರಲಿಲ್ಲ. ಆದರೆ ವಾನರ ದೇವರು ಹನುಮಾನ್ ಸೇರಿದಂತೆ ವಾನರ ಸೈನ್ಯದೊಂದಿಗೆ ಅವನು ರಾವಣನನ್ನು ಸೋಲಿಸ್ತಾನೆ. ಈ ಎಲ್ಲ ಕಷ್ಟಗಳ ನಂತರವೇ ರಾಮನು ರಾಜನಾಗ್ತಾನೆ. ಈ ಕಥೆಯನ್ನು ಕೇಳಿದ ನಂತರ ನಳನ ಕಥೆಯನ್ನು ಶುರು ಮಾಡ್ತಾರೆ. ರಾಜ ನಳ ಅಂತ ಇರ್ತಾನೆ ಅಂತ ಹೇಳ್ಬಿಟ್ಟು ಮೈತ್ರೇಯ ತನ್ನ ಕಥೆಯನ್ನು ಮುಂದುವರಿಸ್ತಾನೆ. ಅವನು ತನ್ನ ಸ್ವಂತ ಸಹೋದರನೊಂದಿಗೆ ಜೂಜಾಟದಲ್ಲಿ ತನ್ನ ರಾಜ್ಯವನ್ನು ಕಳ್ಕೊಳ್ತಾನೆ. ನಂತರ ಅವನು ನಳನನ್ನು ಕಾಡಿಗೆ ಗಡೀಪಾರು ಮಾಡ್ತಾನೆ. ನಳನ ನಿಷ್ಠಾವಂತ ಪತ್ನಿ ದಮಯಂತಿ ಅವನೊಂದಿಗೆ ಹೋಗ್ತಾಳೆ. ನಾಚಿಕೆ ಪಡುತ್ತಾ ನಳನು ತನ್ನ ವನವಾಸವನ್ನು ಒಂಟಿಯಾಗಿ ಕಳೆಯಲು ಅವಳನ್ನು ಕಾಡಿನಲ್ಲಿ ಬಿಟ್ಟು ಹೋಗ್ತಾನೆ. ದಮಯಂತಿ ನಳನನ್ನು ಹುಡುಕುತ್ತಾ ವರ್ಷಗಳ ಕಾಲ ಕಳೀತಾಳೆ. ಆದರೆ ಅವನು ಎಲ್ಲಿಯೂ ಕಾಣಲಿಲ್ಲ. ದಮಯಂತಿಯ ತಂದೆ ಅವಳಿಗೆ ಹೊಸ ಗಂಡನನ್ನು ಆಯ್ಕೆ ಮಾಡಲು ಸ್ವಯಂವರವನ್ನು ಆಯೋಜಿಸಿರ್ತಾರೆ ಮತ್ತು ನಳನು ಬಂದು ವಧುವನ್ನು ಹುಡುಕುವಲ್ಲಿ ರಾಜರಲ್ಲಿ ಒಬ್ಬನಿಗೆ ಸಾರಥಿಯಾಗಿ ಸೇವೆ ಸಲ್ಲಿಸ್ತಾನೆ. ದಮಯಂತಿ ಅವನನ್ನು ಗುರುತಿಸ್ತಾಳೆ ಮತ್ತು ಅವರು ಒಟ್ಟಾಗಿ ನಳನ ರಾಜ್ಯವನ್ನು ಮರಳಿ ಗೆದ್ದು ಮತ್ತೆ ರಾಜ ರಾಣಿಯಾಗಿ ಆಳ್ವಿಕೆಯನ್ನು ಮಾಡ್ತಾರೆ. ನಂತರ ಮೈತ್ರೇಯ ಇನ್ನೊಂದು ಕಥೆಯನ್ನು ಹೇಳ್ತಾನೆ. ಇದು ಬಂದು ಸಾವಿತ್ರಿ ಕತೆ. ರಾಜ ಅಶ್ವಪತಿಯ ಮಗಳು ಸಾವಿತ್ರಿಯು ಕಾಡಿನಲ್ಲಿ ಬಡತನದಲ್ಲಿ ವಾಸವನ್ನು ಮಾಡ್ತಾ ಇರ್ತಾಳೆ. ತನ್ನ ರಾಜ್ಯವನ್ನು ಕಳೆದುಕೊಂಡಿದ್ದ ತನ್ನ ಕುರುಡು ತಂದೆಯನ್ನು ಬೆಂಬಲಿಸುತ್ತಿದ್ದಂತಹ ರಾಜಕುಮಾರ ಸತ್ಯವಾನನ್ನು ಮದುವೆಯಾಗಲು ನಿರ್ಧರಿಸ್ತಾಳೆ. ಇನ್ನು ಕೆಟ್ಟದಾಗಿದೆ. ರಾಜ ಜ್ಯೋತಿಷಿ ಸತ್ಯವಾನ್ ಒಂದು ವರ್ಷದಲ್ಲಿ ಸಾಯುತ್ತಾನೆ ಅಂತ ಭವಿಷ್ಯನ ನುಡಿತಾನೆ. ಆದರೆ ಸಾವಿತ್ರಿ ಅವನನ್ನು ತುಂಬ ಪ್ರೀತಿಸ್ತಾ ಇರ್ತಾಳೆ ಮತ್ತು ಯಮ ಸತ್ಯವಾನನ್ನು ಸತ್ತವರ ಭೂಮಿಗೆ ಕರೆದೊಯ್ದಾಗ ಅವಳು ಹಿಂಬಾಲಿಸ್ತಾಳೆ. ನೀನು ಅನುಸರಿಸಲು ಸಾಧ್ಯ ಇಲ್ಲ ಅಂತ ಯಮ ಹೇಳ್ತಾನೆ. ಆದರೆ ಸಾವಿತ್ರಿ ಪಟ್ಟನ್ನು ಹಿಡಿತಾಳೆ. ಪ್ರಭಾವಿತಳಾದ ಯಮ ಅವಳಿಗೆ ಒಂದು ಆಸೆಯನ್ನು ನೀಡ್ತಾನೆ. ನಾನು ಸತ್ಯವಾನ್ನ ಮಕ್ಕಳನ್ನು ಹೆರಲು ಬಯಸುತ್ತೇನೆ ಅಂತ ಅವಳು ಕೇಳ್ತಾಳೆ. ಹೀಗೆ ಯಮನು ಸಾವಿತ್ರಿಯ ಕೃಪೆಯಿಂದ ಸತ್ಯವಾನನ ಜೀವವನ್ನು ಪುನಃಸ್ಥಾಪಿಸಬೇಕಾಗತ್ತೆ. ಈ ಕತೆ ತುಂಬ ಚೆನ್ನಾಗಿದೆ ಅಂತ ದ್ರೌಪದಿ ನಗ್ತಾ ಹೇಳ್ತಾಳೆ. ಪಾಂಡವರನ್ನು ಅರಣ್ಯ ವನವಾಸಕ್ಕೆ ಭೇಟಿ ಮಾಡಿದ ನಂತರ ಋಷಿ ಮೈತ್ರೇಯ ಹಸ್ತಿನಾಪುರಕ್ಕೆ ಹೋಗ್ತಾನೆ. ಇಲ್ಲಿ ಋಷಿ ಮೈತ್ರೇಯ ದುರ್ಯೋಧನನ ಶಪಿಸುವಂಥ ಕತೆ ಬರುತ್ತೆ. ನೀವು ನಿಮ್ಮ ಪುತ್ರರು ಮತ್ತು ನಿಮ್ಮ ಸೋದರಳಿಯರ ನಡುವೆ ಶಾಂತಿ ಸ್ಥಾಪಿಸಬೇಕು ಅಂತ ಅವರು ರಾಜ ಧೃತರಾಷ್ಟ್ರನಿಗೆ ಹೇಳ್ತಾರೆ. ಇಲ್ಲದಿದ್ದರೆ ಅದು ನಿಮ್ಮ ಕುಟುಂಬ ವಂಶಾವಳಿಯ ವಿನಾಶಕ್ಕೆ ಕಾರಣ ಆಗತ್ತೆ ಅಂತ ಮೈತ್ರೇಯ ಅವರು ಹೇಳ್ತಾರೆ.
ಆದರೆ ದುರ್ಯೋಧನನು ಮೈತ್ರೇಯನನ್ನು ನೋಡಿ ನಗ್ತಾನೆ ಮತ್ತು ದ್ರೌಪದಿಯನ್ನು ಅಣಕಿಸುವಾಗ ಮಾಡಿದಂತೆ ಅವನ ತೊಡೆಯನ್ನು ಹೊಡಿತಾನೆ. ದುರ್ಯೋಧನ, ನಾನು ನಿನ್ನನ್ನು ಶಪಿಸುತ್ತೇನೆ ಅಂತ ಮೈತ್ರೇಯ ಹೇಳ್ತಾನೆ. ಒಂದು ದಿನ ಭೀಮನು ಆ ತೊಡೆಯನ್ನು ಪುಡಿ ಮಾಡುವನು, ನಿನ್ನ ಶಾಪವನ್ನು ಹಿಂದಕ್ಕೆ ತಗೋ ಅಂತ ದುರ್ಯೋಧನನು ನಿಜವಾಗಿಯೂ ಗಾಬರಿಯಿಂದ ಬೇಡ್ಕೊಳ್ತಾನೆ. ಪಾಂಡವರೊಂದಿಗೆ ಶಾಂತಿ ಮಾಡಿಕೊಳ್ಳುವುದು ಒಂದೇ ಪರಿಹಾರ ಅಂತ ಮೈತ್ರೇಯ ಉತ್ತರಿಸ್ತಾನೆ. ಆದರೆ ದುರ್ಯೋಧನನು ತನ್ನ ಸೋದರ ಸಂಬಂಧಿಗಳೊಂದಿಗೆ ಎಂದಿಗೂ ಶಾಂತಿಯನ್ನು ಮಾಡಿಕೊಳ್ಳೋದಿಲ್ಲ. ಈ ಕತೆ ಮುಗಿದ ಮೇಲೆ ಜಯದ್ರಥ ಕಾಡಿಗೆ ಬರ್ತಾನೆ. ಸಿಂಧುರಾಜ ಜಯದ್ರಥನು ತನ್ನ ರಥದಲ್ಲಿ ತಮ್ಮ ಅರಣ್ಯ ಶಿಬಿರವನ್ನು ಸಮೀಪಿಸುತ್ತಿರುವುದನ್ನು ನೋಡಿ ದ್ರೌಪದಿ ಆಶ್ಚರ್ಯಚಕಿತಳಾಗ್ತಾಳೆ. ಅವನು ದುರ್ಯೋಧನನ ಏಕೈಕ ಸಹೋದರಿ ದುಶ್ಯಾಲಾಳ ಪತಿಯಾಗಿರ್ತಾನೆ. ಬಹುಶಃ ಅವನು ಹಸ್ತಿನಾಪುರದಿಂದ ಸಂದೇಶ ತರುತ್ತಿರಬಹುದು ಅಂತ ದ್ರೌಪದಿ ಯೋಚನೆ ಮಾಡ್ತಾಳೆ. ನನ್ನ ಗಂಡಂದಿರು ಬೇಟೆಯಾಡುತ್ತಿದ್ದಾರೆ ಅಂತ ವಿವರಿಸ್ತಾಳೆ. ಆದರೆ ಅವರು ಶೀಘ್ರದಲ್ಲಿ ಹಿಂತಿರುಗುತ್ತಾರೆ ಅಂತ ಹೇಳ್ತಾಳೆ. ನಾನು ನಿನ್ನನ್ನು ನೋಡಲು ಬಂದಿದ್ದೇನೆ. ಜಯದ್ರಥ ಉತ್ತರನ ಕೊಡ್ತಾನೆ. ಈ ದರಿದ್ರ ಅರಣ್ಯವನ್ನು ಬಿಟ್ಟು ನನ್ನೊಂದಿಗೆ ಬಾ, ನಾನು ನಿನ್ನ ಹೊಸ ಗಂಡನಾಗುತ್ತೇನೆ ಅಂತ ಹೇಳ್ತಾನೆ. ನಿಮಗೆಷ್ಟು ಧೈರ್ಯ ಅಂತ ಕಿರ್ಚ್ತಾಳೆ. ಜಯದ್ರಥ ಅವಳನ್ನು ಹಿಡಿದಾಗ ದ್ರೌಪದಿ ಜೋರಾಗಿ ಕಿರ್ಚ್ತಾಳೆ. ನೀನು ವೇಶ್ಯೆ ಅಂತ ಹೇಳ್ತಾನೆ. ಜಯದ್ರಥ ಕೋಪದಿಂದ ಅವಳ ಮೇಲೆ ಕೂಗ್ತಾನೆ ಮತ್ತು ನಾನು ನಿನ್ನನ್ನು ಕರೆದುಕೊಂಡು ಹೋಗೋಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ನಂತರ ಅವನು ಅವಳನ್ನು ತನ್ನ ರಥದಲ್ಲಿ ಎಸೆದು ಹೊರಟೋಗ್ತಾನೆ. ದ್ರೌಪದಿಯ ಕಿರುಚಾಟನ ಕೇಳಿ ಋಷಿಗಳು ಪಾಂಡವರನ್ನು ಹುಡುಕಲು ಹೋಗ್ತಾರೆ. ಅರ್ಜುನನು ಬೇಗನೆ ಜಯದ್ರಥನನ್ನು ಹಿಡಿದು ಬೆಂಕಿಯ ಬಾಣಗಳಿಂದ ಅವನ ರಥದ ಚಕ್ರಗಳನ್ನ ಸುಟ್ಟು ಹಾಕ್ತಾನೆ. ನಂತರ ಭೀಮನು ಜಯದ್ರಥನ ಮೇಲೆ ಹಾರಿ ತನ್ನ ಬಲವಾದ ಮುಷ್ಟಿಗಳಿಂದ ಅವನನ್ನು ಹೊಡೆಯೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಅವಳಿಗಳು ಅವನನ್ನು ಎಡ ಮತ್ತು ಬಲದಿಂದ ಒದಿತಾರೆ. ನಿಲ್ಲಿಸು ಅಂತ ಯುಧಿಷ್ಠಿರ ಕೂಗ್ತಾನೆ. ಅವನನ್ನು ಕೊಲ್ಬೇಡ, ಅವನು ನಮ್ಮ ಕುಟುಂಬದ ಒಬ್ಬಳೇ ಸಹೋದರಿಯನ್ನು ಮದುವೆ ಆಗಿದ್ದಾನೆ ಅಂತ ಹೇಳ್ತಾನೆ. ಹಾಗಾದರೆ ಎಲ್ಲರೂ ನೋಡುವಂತೆ ನಾನು ಅವನನ್ನು ಅವಮಾನಿಸುತ್ತೇನೆ ಅಂತ ಭೀಮ ಪ್ರತಿಜ್ಞೆಯನ್ನು ಮಾಡ್ತಾನೆ. ಮತ್ತು ಅವನು ಜಯದ್ರಥನ ಎಲ್ಲ ಕೂದಲನ್ನು ಕಿತ್ತು ಕೇವಲ 5 ಗಂಟೆಗಳನ್ನು ಮಾತ್ರ ಹೊರಬರುತ್ತೆ. ಜಯದ್ರಥನು ತನ್ನ ಪ್ರಾಣವನ್ನು ಯಾರಿಗೆ ನೀಡಿದ್ದಾನೆಯೋ ಆ ಪಾಂಡವರಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಗಂಟು ಅಂತ ಹಾಕ್ತಾನೆ. ಈ ಸನ್ನಿವೇಶ ಜಯದ್ರಥನಿಗೆ ತುಂಬ ಅವಮಾನವನ್ನು ಉಂಟು ಮಾಡುತ್ತೆ.
ವ್ಯಾಸಮುನಿಗಳು ಯುಧಿಷ್ಠಿರನಿಗೆ ಸಲಹೆಯನ್ನು ನೀಡ್ತಾರೆ. ಯುಧಿಷ್ಠಿರನು ತನ್ನ ಕುಟುಂಬಕ್ಕೆ ತಂದ ದುಃಖಕ್ಕೆ ಕ್ಷಮೆಯಾಚನೆ ಮಾಡ್ತಾನೆ. ದುರ್ಯೋಧನನನ್ನು ಪದಚ್ಯುತಿಗೊಳಿಸಿ ಇಡೀ ರಾಜ್ಯವನ್ನು ಆಳಲು ನಾನು ಬಯಸಿದ್ದರಿಂದ ನಾನು ಜೂಜಾಟವನ್ನು ಆಡಿದೆ ಅಂತ ಅವನು ಒಪ್ಪಿಕೊಳ್ತಾನೆ. ಆದರೆ ಇದರ ಬಗ್ಗೆ ಕೋಪವು ಈಗ ಯಾವುದೇ ಅರ್ಥವನ್ನು ಹೊಂದಿಲ್ಲ ಅಂತ ನಾನು ಅರ್ಥಕೊಂಡಿದ್ದೀನಿ. ನಾನು ತಾಳ್ಮೆಯನ್ನು ಅಭ್ಯಾಸ ಮಾಡ್ಕೋಬೇಕು. ಒಂದು ದಿನ ನಾವು ನಮ್ಮ ರಾಜ್ಯವನ್ನು ಮರಳಿ ಪಡೆಯುತ್ತೇವೆ ಅಂತ ಖಚಿತವಾಗಿ ಹೇಳ್ತಾನೆ. ಆದರೆ ದ್ರೌಪದಿ ಮತ್ತು ಇತರರು ಯುಧಿಷ್ಠಿರನ ಸಮಚಿತ್ತತೆಯನ್ನು ಹಂಚಿಕೊಳ್ಳೋದಿಲ್ಲ. ನಂತರ ವ್ಯಾಸರು ಬಂದು ಯುಧಿಷ್ಠಿರನಿಗೆ ಒಂದು ದೊಡ್ಡ ಆಯುಧವನ್ನು ನಿಯಂತ್ರಿಸುವ ಮಂತ್ರವನ್ನು ಕಲಿಸಿಕೊಡ್ತಾರೆ. ಈ ಮಂತ್ರವನ್ನು ಅರ್ಜುನನಿಗೆ ಕಲಿಸು ಅಂತ ಅವರು ಹೇಳ್ತಾರೆ ಮತ್ತು ಹೆಚ್ಚಿನ ಆಯುಧಗಳನ್ನು ಹುಡುಕಲು ಅರ್ಜುನನನ್ನು ಕಳಿಸು, ಮುಂಬರುವ ಯುದ್ಧಕ್ಕೆ ನೀವು ಸಿದ್ಧರಾಗಬೇಕು ಅಂತ ವ್ಯಾಸಮುನಿಗಳು ತಿಳಿಸ್ತಾರೆ. ಈ ಕಥೆಯ ನಂತರ ಅರ್ಜುನ ಬೇಟೆಗಾರರನ್ನು ಎದುರಿಸಬೇಕಾಗುತ್ತೆ. ಅರ್ಜುನನು ಪವಿತ್ರ ಪರ್ವತವನ್ನು ಹತ್ತಿ ಶಿವನನ್ನು ಪ್ರಾರ್ಥಿಸುತ್ತಾ ಆಳವಾಗಿ ಧ್ಯಾನವನ್ನು ಮಾಡ್ತಾನೆ. ಅವನು ಪ್ರಾರ್ಥಿಸ್ತಾ ಇರುವಾಗ ಒಂದು ಹಂದಿ ದಾಳಿಯನ್ನು ಮಾಡುತ್ತೆ. ಅರ್ಜುನ ಧ್ಯಾನದಿಂದ ಹೊರಬಂದು ತನ್ನ ಬಿಲ್ಲನ್ನು ಹಿಡಿದು ಹಂದಿಗೆ ಹೊಡಿತಾನೆ. ಅರ್ಜುನನಿಗೆ ಆಶ್ಚರ್ಯವಾಗುವಂತೆ ಮತ್ತೊಂದು ಬಾಣ ಹಂದಿಯನ್ನು ಹೊಡೆದಿತ್ತು. ಹಂದಿ ನನ್ನದು, ಮರಗಳಿಂದ ಹೊರಬರುತ್ತಿದ್ದ ಬೇಟೆಗಾರ ಕೂಗ್ತಾನೆ. ಇಲ್ಲ ಎಂದು ಅರ್ಜುನ ಪ್ರತಿಭಟಿಸ್ತಾನೆ. ಅದು ನನ್ನದು ಅಂತ ಹೇಳ್ತಾನೆ. ಅವರು ಹೋರಾಡ್ತಾರೆ ಮತ್ತು ಅರ್ಜುನನು ಈ ಬೇಟೆಗಾರನನ್ನು ಜಯಿಸಲು ಸಾಧ್ಯ ಆಗೋದಿಲ್ಲ. ಅವನು ಶಿವನಲ್ಲಿ ಸಹಾಯಕ್ಕಾಗಿ ಮೊರೆಯನ್ನು ಇಡ್ತಾನೆ. ತಾನು ಮಾಡಿದ ಶಿವನ ಪ್ರತಿಮೆಯ ಮೇಲೆ ಹಾರವನ್ನು ಎಸಿತಾನೆ. ಬೇಟೆಗಾರನ ಕುತ್ತಿಗೆಯಲ್ಲಿ ಹಾರ ಕಾಣಿಸಿಕೊಳ್ಳುತ್ತೆ. ಆಗ ಅವನಿಗೆ ಅರ್ಥ ಆಗುತ್ತೆ, ಬೇಟೆಗಾರನ ರೂಪದಲ್ಲಿರುವಂಥದ್ದು ಶಿವ ಅಂತ. ಅರ್ಜುನನು ತಲೆಬಾಗಿ ನಮಸ್ಕಾರಗಳನ್ನ ಅರ್ಪಿಸ್ತಾನೆ. ಇದರಿಂದ ಸಂತುಷ್ಟನಾದಂತಹ ಶಿವನು ಅರ್ಜುನನಿಗೆ ಪಾಶುಪತ ಆಯುಧವನ್ನು ಪುರಸ್ಕರಿಸ್ತಾನೆ. ದೇವತೆಗಳ ರಾಜನಾದ ಇಂದ್ರನು ತನ್ನ ಮಗ ಅರ್ಜುನನನ್ನು ಸ್ವರ್ಗಕ್ಕೆ ಕರೆದೊಯ್ದನು. ಅಲ್ಲಿ ಅರ್ಜುನನು ಅನೇಕ ಆಯುಧಗಳನ್ನ ಸಂಪಾದಿಸ್ತಾನೆ ಮತ್ತು ಅವನು ಗಂಧರ್ವರು ಮತ್ತು ಅಪ್ಸರೆಯರಿಂದ ಸಂಗೀತ ಮತ್ತು ನೃತ್ಯವನ್ನು ಕೂಡ ಕಲಿತಾನೆ. ಅಪ್ಸರೆ ಊರ್ವಶಿ ಅರ್ಜುನನನ್ನು ಪ್ರೀತಿ ಮಾಡ್ತಾಳೆ. ಆದರೆ ಅರ್ಜುನ ಅವಳನ್ನು ನಿರಾಕರಿಸ್ತಾನೆ. ನೀನು ನನಗೆ ತಾಯಿಯಂತೆ, ಏಕೆಂದರೆ ನೀನು ಒಮ್ಮೆ ನನ್ನ ಪೂರ್ವಜನಾದ ಪುರೂರವನನ್ನು ಮದುವೆಯಾಗಿದೆಯಾ ಅಂತ ಅವನು ಹೇಳ್ತಾನೆ. ನೀನು ಪುರುಷನಾಗಿ ನನ್ನನ್ನು ವಿಫಲಗೊಳಿಸಿದ್ದರಿಂದ ಊರ್ವಶಿ ಕೋಪದಿಂದ ಹೇಳ್ತಾಳೆ, ನೀನು ನಪುಂಸಕನಾಗಬೇಕೆಂದು ಶಾಪವನ್ನು ನೀಡ್ತಾ ಇದ್ದೀನಿ ಅಂತ. ಚಿಂತಿಸಬೇಡ, ಇಂದ್ರ ಅರ್ಜುನನಿಗೆ ಹೇಳ್ತಾನೆ. ಅವಳ ಶಾಪವು ಕೇವಲ ಒಂದು ವರ್ಷ ಮಾತ್ರ ಇರುತ್ತದೆ. ಹೀಗಾಗಿ ನೀನು ವೇಷಧರಿಸಿ ಕಳೆಯಬೇಕಾದ ವನವಾಸ ವರ್ಷದಲ್ಲಿ ನಿನ್ನನ್ನು ಸುರಕ್ಷಿತವಾಗಿರಿಸುತ್ತದೆ ಅಂತ ಇಂದ್ರ ಹೇಳ್ತಾನೆ.
ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಲು ವರ್ಷಗಟ್ಟಲೆ ಅರ್ಜುನ ಕಳೀತಾನೆ. ಇದಾದ ನಂತರ ಅರ್ಜುನನು ಸಂತೋಷದಿಂದ ತನ್ನ ಸಹೋದರರನ್ನು ಮತ್ತೆ ಸೇರಿಕೊಳ್ತಾನೆ. ಅವರೆಲ್ಲರೂ ಒಟ್ಟಿಗೆ ಇದ್ದಾಗ ಅವರ ದೀರ್ಘ ವನವಾಸವನ್ನು ಸಹಿಸಿಕೊಳ್ಳುವುದು ಸುಲಭವಾಗುತ್ತದೆ. ಏತನ್ಮಧ್ಯೆ ಅರ್ಜುನನು ಹೊಸದಾಗಿ ಸಂಪಾದಿಸಿದಂತಹ ಆಯುಧಗಳ ಬಗ್ಗೆ ದುರ್ಯೋಧನನು ತೊಂದರೆಗೀಡಾಗ್ತಾನೆ. ಭಯಪಡಬೇಡ ಅಂತ ಶಕುನಿ ಹೇಳ್ತಾನೆ. ಅವರು ಭಿಕ್ಷುಕರು, ಒಂದು ಕಾಲದಲ್ಲಿ ಅವರು ರಾಜಕುಮಾರರಾಗಿದ್ದರಂತೆ. ಇಲ್ಲ, ಅವರು ತಮ್ಮ ವೇಷ ವರ್ಷವನ್ನು ಪ್ರವೇಶಿಸುವ ಮೊದಲು ನಿಮ್ಮ ಅತ್ಯಂತ ಭವ್ಯವಾದ ಸೈನ್ಯವನ್ನು ಈಗಾಗಲೇ ತೆಗೆದುಕೊಂಡು ಹೋಗಿ ನಿಮ್ಮ ಶಕ್ತಿ ಮತ್ತು ಶಕ್ತಿಯನ್ನು ಅವರಿಗೆ ತೋರಿಸಿ. ನನಗೆ ಈ ಯೋಜನೆ ಇಷ್ಟ ಆಯಿತು ಅಂತ ದುರ್ಯೋಧನ ನಗುತ್ತಾ ಹೇಳ್ತಾನೆ. ನಂತರ ದುರ್ಯೋಧನನು ಸೈನ್ಯವನ್ನು ಕಾಡಿಗೆ ಕರೆದೊಯ್ದು ಸಂಗೀತ ಮತ್ತು ಸಂತೋಷದಿಂದ ಶಿಬಿರವನ್ನು ಸ್ಥಾಪಿಸ್ತಾನೆ. ತನ್ನ ಸೋದರ ಸಂಬಂಧಿಗಳಿಗೆ ಆಹ್ವಾನದೊಂದಿಗೆ ಸಂದೇಶವಾಹಕರನ್ನು ಕೂಡ ಕಳಿಸಿಕೊಡ್ತಾನೆ. ಪಾಂಡವರ ಬಳಿಗೆ ಹೋಗುವಾಗ ದುರ್ಯೋಧನನ ದೂತನು ದೇವರುಗಳಿಂದ ತೊಂದರೆ ಉಂಟು ಮಾಡಲು ಕಳಿಸಲ್ಪಟ್ಟಂತಹ ಗಂಧರ್ವರನ್ನು ಭೇಟಿಯಾಗ್ತಾನೆ ಮತ್ತು ತೊಂದರೆ ಕೂಡ ಉಂಟಾಗುತ್ತೆ. ದೂತನು ಗಂಧರ್ವನೊಂದಿಗೆ ಹೋರಾಡಿ ಶೀಘ್ರದಲ್ಲಿ ದುರ್ಯೋಧನನು ಮತ್ತು ಅವನ ಇಡೀ ಸೈನ್ಯವು ಗಂಧರ್ವ ಸೈನ್ಯದೊಂದಿಗೆ ಹೋರಾಡಲು ಪ್ರಾರಂಭ ಮಾಡುತ್ತೆ. ನಂತರ ಗಂಧರ್ವರು ದುರ್ಯೋಧನನನ್ನು ಸೆರೆ ಹಿಡಿತಾರೆ. ಆದರೆ ದುರ್ಯೋಧನನ ಸೈನಿಕರೆಲ್ಲರೂ ಭಯದಿಂದ ಓಡಿ ಹೋಗ್ತಾರೆ. ಯುಧಿಷ್ಠಿರನಿಗೆ ಈ ಸುದ್ದಿ ತಿಳಿದಾಗ ಅವನು ದುರ್ಯೋಧನನನ್ನು ರಕ್ಷಿಸಲು ಭೀಮ ಮತ್ತು ಅರ್ಜುನರನ್ನು ಕಳುಹಿಸಿ ರಕ್ಷಿಸ್ತಾರೆ ಮತ್ತು ಅವನು ನಮ್ಮ ಸೋದರ ಸಂಬಂಧಿ ಅಂತ ಯುಧಿಷ್ಠಿರ ಹೇಳ್ತಾನೆ. ತಮ್ಮ ಸಹಾಯ ಅಗತ್ಯಕ್ಕಾಗಿ ಅವನನ್ನು ಕೆಣಕುತ್ತಾರೆ. ಈ ಘಟನೆಯಿಂದ ದುರ್ಯೋಧನನಿಗೆ ಪಾಂಡವರ ಮೇಲೆ ಮತ್ತಷ್ಟು ದ್ವೇಷ ಉಂಟಾಗತ್ತೆ. ಕಾಡಿನ ಆಳಕ್ಕೆ ಜಿಂಕೆಯನ್ನು ಹಿಂಬಾಲಿಸುತ್ತಿದ್ದಂತಹ ಪಾಂಡವರಿಗೆ ದಣಿವು ಮತ್ತು ಬಾಯಾರಿಕೆ ಉಂಟಾಗುತ್ತೆ. ನಾವು ಇಲ್ಲಿ ವಿಶ್ರಾಂತಿಯನ್ನು ಪಡಿತೀವಿ. ಯುಧಿಷ್ಠಿರನು ನಕುಲ, ನೀನು ನೀರನ್ನು ಹುಡುಕು ಅಂತ ಹೇಳ್ತಾನೆ. ನಕುಲನು ಒಂದು ಸರೋವರವನ್ನು ಕಂಡುಕೊಳ್ತಾನೆ ಮತ್ತು ನಿಲ್ಲಿಸು ಎಂದು ಕೂಗಿದಾಗ ಅವನು ಕುಡಿಯಲು ಪ್ರಾರಂಭಿಸ್ತಾನೆ. ನಕುಲನಿಗೆ ಯಾರನ್ನೂ ನೋಡಲಿಲ್ಲ, ಕೇವಲ ಒಂದು ಕೊಕ್ಕರೆ ಮಾತ್ರ. ನಿಲ್ಲಿಸು, ಮಾತನಾಡಿದ್ದು ಕ್ರೇನ್, ನೀನು ಕುಡಿಯುವ ಮೊದಲು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ಹೇಳ್ತಾರೆ. ಆದರೆ ನಕುಲನಿಗೆ ಬಾಯಾರಿಕೆ ತುಂಬ ಇತ್ತು, ಅದನ್ನು ತಡೆದುಕೊಳ್ಳೋದಕ್ಕೆ ಆಗಲಿಲ್ಲ ಅವನಿಗೆ. ನೀರನ್ನು ಕುಡಿದು ಬಿಡ್ತಾನೆ. ಆಗ ಅವನು ಸತ್ತು ಹೋಗ್ತಾನೆ. ನಕುಲ ಹಿಂತಿರುಗದಿದ್ದಾಗ ಯುಧಿಷ್ಠಿರ ಸಹದೇವನನ್ನು ಕಳಿಸ್ತಾನೆ. ನಂತರ ಅರ್ಜುನ, ಭೀಮ, ಯುಧಿಷ್ಠಿರ ಸ್ವತಃ ಸರೋವರದ ಬಳಿ ಹುಡುಕೊಂಡು ಬರ್ತಾರೆ. ತನ್ನ ಸಹೋದರನು ಅಲ್ಲಿ ಸತ್ತಿರುವುದನ್ನು ಕಾಣ್ತಾನೆ. ಮುಂದಿನ ಭಾಗವನ್ನು ಮುಂದಿನ ಕಥೆಯಲ್ಲಿ ನಾನು ತಗೊಂಡು ಬರ್ತೀನಿ. ಈ ಕತೆ ಹೇಗಿತ್ತು ಅಂತ ನನ್ನ ಜೊತೆ ಕಮೆಂಟಲ್ಲಿ ಶೇರ್ ಮಾಡಿ. ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಟೇಕ್ ಕೇರ್, ಬಾಯ್. ಧನ್ಯವಾದಗಳು.